ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Hyundai ಅವ್ರದ್ದು i10 ಗಾಡಿ 2015 ಮಾಡಲು ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡ್ಕೊಂಡ್ರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳಿದಾರೆ ಅಂತ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ.
ಯಾವ್ದು ಗಾಡಿ ಕಳಿಸಿದ್ರಲ್ಲ?
ನಮ್ದು ಅದು Hyundai i10, Grand i10 Magna i10.
Hyundai i10?
ಹಾಂ ಸರ್.
ಓಕೆ, ಯಾವ್ದು ಮಾಡಲ್ ಸರ್ ಅದು?
ಅದು 2015 ಮಾಡಲ್ ರೀ.
2015.
ಹಾಂ,
ಓನರ್ ಎಷ್ಟಾಗಿದೆ ಸರ್?
ಈಗ ಸೆಕೆಂಡ್ ಓನರ್ದಾಗ ಐತ್ರಿ ಅದು.
ಓಕೆ, ಕಿಲೋಮೀಟ್ರ್ ಎಷ್ಟು ಓಡಿದೆ ಗಾಡಿ?
ಅದು ಕಿಲೋಮೀಟ್ಲ 1 ಲಕ್ಷ ಮ್ಯಾಗ ಚಿಲ್ಲರ್ ಆಗೈತೆ ಸರ್.
ಓಕೆ, ಪ್ಯೂರ್ ಪೆಟ್ರೋಲಾ?
ಹಾಂ, ಪ್ಯೂರ್ ಪೆಟ್ರೋಲ್.
ಓಕೆ, ಇವು ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲಿಗಿದಾವೆ ರನ್ನಿಂಗು?
ಡಾಕ್ಯುಮೆಂಟ್ಸ್ನ ಅದು 2015 ಅಂದ್ರೆ 30ರ ಮಟ್ಟ FC ಐತ್ರಿ.
ಹಾಂ.
ಅದು ಇನ್ಶೂರೆನ್ಸ ಇನ್ನೂ 6 ತಿಂಗ್ಳು ಐತ್ರಿ.
ಓಕೆ, ಟೈರೆಲ್ಲ ಪರ್ಸೆಂಟೇಜ್ ಎಷ್ಟಿದೆ ಸರ್ ಈಗ?
ಸರ, ಒಂದು 70% ಅದಾವ್ರಲ್ಲ, 70% ಎಲ್ಲ ಅದಾವೆ ರೀ.
ಹ್ಞೂ.
ನಾಲ್ಕು ಟೈರ್ ಒಮ್ಮೆ ಹಾಕಿದ್ದು ರೀ.
ಹ್ಞೂ.
ಒಂದು 70% ಅದಾವೆ ರೀ.
ಓಕೆ, ಇಂಜಿನ್ ಎಲ್ಲ ಕಂಡೀಷನ್ ಆಗಿದೆಯಾ ರನ್ನಿಂಗು?
ಹಾಂ, ಇಂಜಿನ್ ಎಲ್ಲ ಕಂಡೀಷನ್ ಐತ್ರಿ. ಈಗ ಸರ್ವಿಸ್ ಆಗಿ ಒಂದು ಭಾಳ ಅಂದ್ರೆ ಒಂದು 2000 ಕಿಲೋಮೀಟ್ರ್ ಆಗೈತೆ ರೀ ಈಗ.
ಹ್ಞೂ.
ಹಾಂ, ರನ್ನಿಂಗ್ ಐತ್ರಿ, ಎಲ್ಲ ಚಲೋ ಐತಿ.
ಓಕೆ ಓಕೆ ಓಕೆ, ಬಾಡಿ ಎಲ್ಲ ಒರಿಜಿನಲ್ ಪೇಂಟ್ ಆಗಿದೆಯಾ, ರಿಪೇಂಟು ಟಚಪ್ ಏನಾದರೂ ಆಯ್ತವಾ?
ಏ ಇಲ್ಲ ಸರ್, ಒರ್ಜಿನಲ್ ಪೇಂಟ್ ಐತೆ ಸರ್, ಒರ್ಜಿನಲ್ ಪೇಂಟ್.
ಓಕೆ, ಈಗ ಗಾಡಿ ತೊಗೊಳೋರು ಏನು ಖರ್ಚಿದೆ ಸರ್ ಗಾಡಿದು ಏನಾದರೂ?
ಗಾಡಿದು ಏನೂ ಇಲ್ಲ ಸರ್, ಅದು ತೊಗೋಬೇಕು ಓಡಿಸ್ಬೇಕು ಅಷ್ಟೆ.
Okay, AC, power steering, power window ಎಲ್ಲ ವರ್ಕಿಂಗ್ ಇದಾವಾ?
ಹಾಂ, ಎಲ್ಲ ವರ್ಕಿಂಗ್ ಅದಾವೆ. AC, power steering, power brake, power clutch ಎಲ್ಲ ವರ್ಕಿಂಗ್ ಐತಿ ಸರ.
ಹ್ಞೂ.
ಆಮೇಲೆ ಸಿಸ್ಟಮ್ ಅಟ್ ಹಾಕೀವಿ ಸರ, TV ಐತ್ರಿ ಮತ್ತು ರಿವರ್ಸ್ ಕ್ಯಾಮ್ರಾ.
ಹ್ಞೂ.
ಹಾಂ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಕಡೆದು ಒರಿಜಿನಲ್ಲು?
ಹಾಂ, ನಮ್ಮ ಕಡೆನೇ ಅದಾವೆ ಸರ್.
ಓಕೆ, ಎಲ್ಲಿದೆ ಸರ್ ಗಾಡಿದು?
ಇದು gokak ತಕ ರೀ, gokak ದಿಂದ ಒಂದು 20 ಕಿಲೋಮೀಟ್ರ್.
ಓಕೆ, gokak ಕಿಂದ 20 ಕಿಲೋಮೀಟ್ರ್ ಆಗುತ್ತಾ?
ಹಾಂ ಸರ್.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಅದು 2,65,000 ರೂಪಾಯಿ ಹೇಳ್ತೀವಿ ಸರ್ ನಾವು.
2,65,000.
ಹಾಂ ಸರ್.
ಏನು ಕಡಿಮೆ ಆಗುತ್ತೆ ಸರ್?
ಫೈನಲ್ ಸರ್ 2,50,000 ರೂಪಾಯಿ ರೀ.
2.5 ಫೈನಲ್ ಮಾಡ್ತೀರಾ?
ಹಾಂ, 2.5 ಫೈನಲ್ ಮಾಡ್ತೀವಿ ರೀ.
ಹ್ಞೂ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹಾಂ, ಕಾಂಟ್ಯಾಕ್ಟ್ ನಂಬರ್ ಇದೆ ಸರ್.
ಸರಿ ಸರ್, ಓಕೆ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ನೋಡಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಂಡು ನಿಮಗೆ ಈ ಗಾಡಿ ಬೇಕು ಅಂದರೆ ತೊಗೊಬೋದು ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಹೋದಂಥವ್ರಿಗೆ ಆದಷ್ಟು ಒಂದು ಸ್ವಲ್ಪ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಂಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ಗಾಡಿ ಫೋಟೋಸ್ನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಆದಷ್ಟು ಬೇಗ ಸೇಲ್ ಆಗುತ್ತೆ ಅಂತ ಸಹ ಹೇಳ್ಬೋದು.